BHEEM DHVANI NEWSಗೆ ಸ್ವಾಗತ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಜಿ ನಾಗೇನಹಳ್ಳಿ ಗ್ರಾಮದಲ್ಲಿ 76ನೇ ವರ್ಷದ ಮಕರ ಸಂಕ್ರಾಂತಿ ಮತ್ತು ಶ್ರೀ ರಾಮೋತ್ಸವನ್ನ ವಿಶೇಷವಾಗಿ ರಕ್ತ ಪರೀಕ್ಷಾ ಶಿಬಿರವನ್ನ ಆಯೋಜನೆ ಮಾಡಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗಿದೆ. ಸಂಕ್ರಾಂತಿ ಸೂರ್ಯಾರಾಧನೆಯ ಹಬ್ಬವಾಗಿದೆ. ಮಕರ ಸಂಕ್ರಾಂತಿ ಪ್ರಸಿದ್ಧವಾಗಿರುವ ಸುಗ್ಗಿಯ ಕಾಲದ ಹಬ್ಬ. ಕರ್ನಾಟಕದಲ್ಲಿ ಎಳ್ಳು, ಬೆಲ್ಲ, ಸಕ್ಕರೆ ಅಚ್ಚುಗಳನ್ನ ನೆರೆಯವರಿಗೆ, ಬಂಧು ಮಿತ್ರರಿಗೆ ಹಂಚುವ ನಲ್ಮೆಯ ಸಾಮಾಜಿಕ ಸಂಪ್ರದಾಯ ಈ ಹಬ್ಬದ ಒಂದು ವಿಶೇಷ. ದನ ಕರುಗಳಿಗೆ ಮೈ ತೊಳೆದು ಅಲಂಕರಿಸಿ ಬೀದಿಗಳಲ್ಲಿ ಹೊತ್ತಿಸಿದ ಬೆಂಕಿಯನ್ನ ನೆಗೆದು ದಾಟಿಸುವುದು ಉಂಟು. ಈ ಬಾರಿಯ ಸಂಕ್ರಾಂತಿಯನ್ನ ಜಿ ನಾಗೇನಹಳ್ಳಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಶ್ರೀ ಮದ್ದಮ್ಮ ದೇವಾಲಯಗಳನ್ನ ಪುಷ್ಪಾಲಂಕಾರ ಮತ್ತು ದೀಪಾಲಂಕಾರದ ಜೊತೆಗೆ ಪಲ್ಲಕ್ಕಿ ಉತ್ಸವನ್ನ ವಿವಿಧ ವಾದ್ಯಗಳೊಂದಿಗೆ ಗ್ರಾಮಸ್ಥರೆಲ್ಲ ಸೇರಿ ಸಡಗರದಿಂದ ಆಚರಿಸುವ ಜೊತೆಗೆ ರಕ್ತ ಪರೀಕ್ಷಾ ಶಿಬಿರವನ್ನು ಆಯೋಜಿಸಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಅಧ್ಯಕ್ಷರು ಸುರೇಶ್ ಎನ್ಯು, ನರಸಿಂಹಮೂರ್ತಿ ಎನ್ಆರ್, ಮುರ್ತಣ್ಣ ತಿಮ್ಮರಾಜು, ಮುದ್ದರಾಮಯ್ಯ, ನಟರಾಜು, ಭೀಮರಾಜು, ಮಾರುತಿ ಪ್ರಸನ್ನ ಮತ್ತು ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು ಭಾಗಿಯಾಗಿದ್ದರು. ಹೊನ್ನೇಶ್ ಪಿಕೆ, ಕೊರಟಗೆರೆ.
ಬಾಗಿಲಿಗೆ ಸೇಫ್ಟಿ ಡೋರ್ ಅನ್ನು ಮಾಡ್ತಿರ್ತಕ್ಕಂಥವ್ರು ಮಂಜುನಾಥ್ ಮತ್ತು ರಾಮಕೃಷ್ಣ ಹರೀಶ್ ಅವರು. ಅವರು ಸುಮಾರು ವರ್ಷಗಳಿಂದ ತುಂಬಾ ವರ್ಷ ಮಾರ್ಗದರ್ಶನ ಬೇಕು, ಅವರಿಗೆ ನೀವು ತಿಳುವಳಿಕೆಯನ್ನು ಕೊಡಬೇಕು. ನೀವೆಲ್ಲ ಓದಿ, ಡಾಕ್ಟರ್ ಅಂಬೇಡ್ಕರ್ ಹೇಳ್ತಾ ಇದ್ರು, ಓದಿ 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 ಓದಿ, ಬೇರೆ ಇನ್ನೇನು ಇಲ್ಲ. ಹೋಗ್ಲಿ, ಕೆಬಿ ಕನೆಕ್ಷನ್ ಹಾಕುವ ಮೂಲಕ, ಪುಷ್ಪಮಾಲಿಕೆಯನ್ನು ಧರಿಸುವ ಮೂಲಕ ಅವರಿಗೆ ಲಕ್ಷ್ಮೀನರಸಿಂಹಸ್ವಾಮಿಯ ಕೃಪೆಗೆ ಪಾತ್ರರಾಗ್ರಿ ಅಂತೇಳಿ ಹೇಳ್ತಾ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಭೀಮರಾಜು ಅಧ್ಯಕ್ಷರು ಅವರು ಬಂದಿದ್ದಾರಾ? ಆಗಮಿಸಿದ್ದಾರೆ. ಅವರಿಗೆ ನೀವೆಲ್ಲರ ಪರವಾಗಿ ಪುಷ್ಪಮಾಲಿಕೆಯನ್ನು ಹಾಕುವ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.